ಆಗಸ್ಟ್ 2024ರಂದು 8 ಗಂಟೆಗೆ ನಾವು ಜಾಗ ಬಿಟ್ಟು ಕಡಪಟ್ಟಿ ಬಸವೇಶ್ವರನ ದೇವಸ್ಥಾನದಲ್ಲಿ ನಾವು ವಸತಿ ಮಾಡಿ ಇವತ್ತು ಜಕ್ನೂರು, ಚುನ್ಕುಂಡಿ, ಮುಂಡಗನೂರು ಗ್ರಾಮದಿಂದ ಹೊಳೆ ಮುಖಾಂತರ ನಾವು ಬಬಲಾದಿಯನ್ನು ತಲುಪ್ತಾ ಇದ್ವಿ. ಅಂಥ ವೇಳೆಯಲ್ಲಿ ನಮಗೆ ಆತ್ಮೀಯರು, ಸ್ನೇಹಿತರು ಆಗಿರ್ತಕ್ಕಂಥ ಶಂಕರಣ್ಣ ಕಾಂಬ್ಳೆಯವರು ಮತ್ತು ಅವರೊಂದಿಗೆ ಜಕ್ನೂರು ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ಪೂಜ್ಯರು ಕೂಡಿಕೊಂಡು ನಮ್ಮ ಪಾದಯಾತ್ರಿಕರಿಗೆ ನಾಷ್ಟಾದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಎಲ್ಲರೂ ತಮ್ಮ ಆಶೀರ್ವಾದವನ್ನು ಮಾಡಿ ಶುಭ ಕೋರಿ ಇವತ್ತು ನಮ್ಮ ಯಾತ್ರಿಕರಿಗೆ ಒಳ್ಳೆಯ ರೀತಿ ಎಲ್ಲ ಅವಕಾಶಗಳನ್ನು ಕೊಟ್ಟು ಅವರು ಇವಾಗ ನಾಷ್ಟವನ್ನು ಮುಗಿಸಿಕೊಂಡು ಬಬಲಾದಿಗೆ ತಲುಪುವ ಹಾಗೆ ಎಲ್ಲರೂ ಕೂಡ ನಮಗೆ ಸಹಕರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಮುಗಿಸೋಣ.